ಬರ್ಬೇಕಾದ್ರೆ ಗೈಸ್, ನಾನು ನಮ್ಮಪ್ಪ ಜಸ್ಟ್ರಲ್ಲಿ ಅಟ್ಯಾಕ್ ಅಲ್ಲಿ ಸಿಗಾಕತ್ತ ಇದ್ವಿ. ಜಸ್ಟ್ರಲ್ಲಿ ಬಂದಿದ್ವಿ. ಅಜ್ಜಿಗೆ ಆಕ್ಚುಲಿ ಕೇಳಿಸ್ತಿಲ್ಲ, ನಮ್ಮಪ್ಪ ಬಿಡ್ತಾ ಇಲ್ಲ. ಅಲ್ಲಿ ಎರಡು ಕಾರಲ್ಲಿ ಅವ್ರು ಹೋಗಿದ್ದಾರೆ, ನಮ್ಮಿಬ್ರಿಗೆ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗೋರೆ ಗೈಸ್, ನಾನು ನಮ್ಮಪ್ಪನು. ಗೈಸ್, ಪರವಾಗಿಲ್ಲ, ನಮ್ಮೂರಲ್ಲೂ ರೈಲ್ವೆ ಟ್ರ್ಯಾಕ್ ಎಲ್ಲ ಐತೆ. ಅಂದ್ರೆ ನಮ್ಮೂರಲ್ಲೂ ರೈಲ್ವೆ ಸ್ಟೇಷನು ಐತೆ. Hello guys, welcome back to my YouTube channel. ಇವತ್ತು ನಮ್ಮ ಫ್ಯಾಮಿಲಿ ಫುಲ್ಲು ನಮ್ಮದು ಮನೆ ದೇವರು, ಅಂದರೆ ಹುಡುಗಿ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಅದನ್ನು ವ್ಲಾಗ್ ಮಾಡಿ ತೋರ್ಸೋದ ಅಂತ ಅಂದ್ಕೊಂಡೆ. ಸೊ ಫ್ಯಾಮಿಲಿ ಫುಲ್ ಆಲ್ರೆಡಿ ಹೊರಟಿದ್ದಾರೆ ಕಾರಲ್ಲಿ. ಎರಡು ಕಾರಲ್ಲಿ ಅವ್ರು ಹೋಗಿದ್ದಾರೆ, ನಮ್ಮಿಬ್ರಿಗೆ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗೋರೆ ಗೈಸ್, ನಾನು ನಮ್ಮಪ್ಪನು. ಅದಕ್ಕೆ ನಾವು ನಮ್ಮ ಗಾಡೀಲಿ ಹೋಗ್ತೀವಿ ಇವಾಗ. ಹೋಗ್ಬಿಟ್ಟು ಮದ್ದೂರು ಹತ್ತತ್ರ ಹೋಗಬೇಕು. ಟ್ರಾವೆಲಿಂಗ್ ತುಂಬ ಇದೆ. ಸಂಜೆ ಪೂಜೆ ಆಗೋದು, ಅದಕ್ಕೆ ಈಗಲೇ ಹೊರಡ್ತಿದ್ವಿ. ಬಿಸಿಲು ನೋಡಿದ್ರೆ ಮುಖ ಮುಖಕ್ಕೆ ಹಿಂಗೆ ಹೊಡಿತೈತೆ, ಅದಕ್ಕೆ ಕಣ್ಣು ಬಿಡೋಕೈತಿಲ್ಲ. ಬೇಜಾರು ಮಾಡ್ಕೋಬೇಡಿ, ಏನೇ ಇದ್ರೂ ಅಪ್ಡೇಟ್ ಮಾಡ್ತೀನಿ. Thank you, keep watching. ಎಲ್ಲ ರೆಡಿ ಆಗ್ಬಿಟ್ಟು ಹಿಂಗೆ ನೋಡಿ, ನನ್ನ ಗಾಡಿನ ಬಿಸಿಲಲ್ಲಿ ನಿಲ್ಸ್ಕೊಂಡು ನಾನು ಬಿಸಿಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದೀನಿ. ಏನಕ್ಕೆ ಅಂದರೆ ನಮ್ಮಪ್ಪ ಇನ್ನೂ ಬಂದಿಲ್ಲ. ಎಲ್ಲದರಲ್ಲೂ ಈ ಹುಡುಗಿರ್ದು ಲೇಟು ಅಂತಂದರೆ ಬಂದ್ಬಿಡ್ತಾ ನಮ್ಮಪ್ಪ. ಹೇಳ್ಬೇಕಲ್ವಾ ಡ್ಯಾಡಿ ಬಂದೆ ಅಂತ? ಹೊರಡೋದ ಗೈಸ್ ಇವಾಗ. We are travelling 64 kilometers. Tata, bye bye guys. ಕೊಲಂಬೇಷ್ಯಾ ನೋಡಿ, ರಶ್ ಎಷ್ಟ್ರ ಮಟ್ಟಕ್ಕೆ ಐತೆ. ವೀಕೆಂಡು ಅಂತ ಅಂದ್ಬಿಟ್ಟು ಇಷ್ಟ್ರ ಮಟ್ಟಕ್ಕೆ ಟ್ರಾಫಿಕ್ ಐತೆ. ಒಂದು 13 ಕಿಲೋಮೀಟ್ರ್ ಬಂದಿದ್ದೀನಿ ನಾನು, ಇನ್ನೂ 64 ಕಿಲೋಮೀಟ್ರ್ ಕವರ್ ಮಾಡಬೇಕು ಗೈಸ್. ಹೋಗೋದಾ, ಬಡ್ಕೊ ಹೊಂಟೋಗ್ಬಿಡ್ಬೇಕು ಅಷ್ಟೇ. ಗೈಸ್, ನನ್ನ ವಾಯ್ಸ್ ಕೇಳಿಸುತ್ತೋ ಅಲ್ವಾ ಗೊತ್ತಿಲ್ಲ. ನನಗೆ ಕೈ ನೋವು ಬಂತು ಅಂದ್ಬಿಟ್ಟು ನಮ್ಮ ಅಪ್ಪನೂ ಕೊಟ್ಟಿದ್ದೀನಿ ಗಾಡಿ ಓಡಿಸೋದಕ್ಕೆ. ಇನ್ನೇನು 13 ಕಿಲೋಮೀಟ್ರ್ ರೀಚ್ ಆಗಿಬಿಡ್ತೀವಿ ಗೈಸ್. ಇಲ್ಲಿ ತನಕ ಓಡಿಸಿರೋದು ಹೆಚ್ಚು. ಹೋಗ್ತೀನಿ ಬನ್ನಿ, ಇವಾಗ ವಿಡಿಯೋ ಮಾಡ್ತೀನಿ ಹಿಂದೆ. ಗೈಸ್, ಇನ್ನೇನೋ ಮಂಡ್ಯ ಫ್ಲೈಓವರ್ ಮೇಲೆ ನಾವು ಹೋಗೋಕ್ಕಾಗಲ್ಲ, ಯಾಕಂದ್ರೆ ನಾವು ಸ್ಪೆಷಲ್ ಕ್ಯಾಂಡಿಡೇಟ್ಸ್ ಇದ್ದೀವಿ. ಅದಕ್ಕೆ ಫ್ಲೈಓವರ್ ಮೇಲೆ ನಾವು ಹೋಗಲ್ಲ. ನಮ್ದೇನಿದ್ರು ಇದೇ ರೋಡು. ನನ್ನ ವಾಯ್ಸ್ ನಿಮಗೆ ಕೇಳಿಸ್ತಾ ಇತ್ತೋ ಇಲ್ವೋ ಅಂತ ಐಡಿಯಾನೂ ಇಲ್ಲ, ಆದರೂ ಮಾತಾಡ್ತಾ ಇದ್ದೀನಿ. ಮಂಡ್ಯ ಸೈಡ್ ಬಂದರೆ ಈ ಥರ ನೋಡಿ, ಕಣ್ಣು ತಂಪು ಮಾಡ್ಕೊಂಡು ಆರಾಮಾಗಿ ಗ್ರೀನರಿ ನೋಡ್ಕೊಂಡು ಟೆನ್ಷನ್ ಫ್ರೀ ಇಲ್ಲದೆ ಓಡಾಡ್ಬೋದು. ಗೈಸ್, ಪರವಾಗಿಲ್ಲ, ನಮ್ಮೂರಲ್ಲೂ ರೈಲ್ವೆ ಟ್ರ್ಯಾಕ್ ಎಲ್ಲ ಐತೆ. ಅಂದರೆ ನಮ್ಮೂರಲ್ಲೂ ರೈಲ್ವೆ ಸ್ಟೇಷನು ಐತೆ. ಬತ್ತೈತೆ ರೈಲ್, ತೋರಿಸ್ತೀನಿ ನಾನು ನಿಮಗೆ, ಇರಿ. ಎಷ್ಟೊತ್ತಾಗುತ್ತೋ ಬರೋದು ಗೊತ್ತಿಲ್ಲ, ಆದರೆ ಸೌಂಡ್ ಕೇಳಿಸ್ತಾ ಇತ್ತು ದೂರದಲ್ಲಿ. ನೋಡಿ, ಇದೆಲ್ಲ ನಮ್ಮೂರು. ತುಂಬ ಚಿಕ್ಕ ವಯಸ್ಸಲ್ಲಿ ಬಂದಿದ್ದು ಇದು. ನಮ್ಮ ಅಪ್ಪ ಅವ್ರ ಸ್ವಂತ ಊರಿದೆ ಅಲ್ವಾಪ? ಇನ್ನೊಂದು ಚೂರು ಮುಂದೆ ಅಂತೆ. ಇದೇ ನಮ್ಮ ಸ್ವಂತ ಊರು, ನಮ್ಮದೇ ದೇವಸ್ಥಾನ ಐತೆ. ಬಂತು ಬಂತು ಟ್ರೈನು.
ಗೈಸ್, ಇಲ್ಲಿ ನಾವು ನಡ್ಕ ಬಂದಿದ್ ನೆನ್ಪು ನನ್ಗೆ. ಚಿಕ್ಕ ಮಕ್ಳಿದ್ದಾಗ ಒಂದ್ಸಲ ಬಂದಿರೋ ನೆನ್ಪು, ಅದೇ ನನ್ಗೆ ನೆನ್ಪು ಈಗ್ಲೂ ಉಳ್ದಿರೋದು. ಇಲ್ಲಿ ನಡ್ಕ ಬಂದಿದ್ವಿ ನಾವು ಫ್ಯಾಮಿಲಿ ಫುಲ್ಲು. ಆದ್ರೆ ಇದೇನಾ ಅಂತ ಗೊತ್ತಿಲ್ಲ. ನೋಡಿ ಕಬ್ಬು, ನಮ್ಮೂರೊಂಥರ ಚೆನ್ನಾಗೈತೆ. ಆಫ್ಟರ್ ಲಾಂಗ್ ಇಯರ್ಸ್ ಆದ್ಮೇಲೆ ಬಂದಿರೋದು ನಾನು ಇಲ್ಲಿಗೆ. ನಮ್ದೇ ದೇವಸ್ಥಾನ ಐತೆ, ತೋರಿಸ್ತೀನಿ ಬನ್ನಿ. ಅದು
ಅಲ್ಲಿ ಕಟ್ಟಿ.
ಯಾವುದು ಬ್ಲೂ ಕಲರಾ ಗೈಸ್? ಅದು ಬ್ಲೂ ಕಲರ್ ನಮ್ಮ ಮನೆ ಅಂತೆ. ಈ ಬಾವಿ ನನಗೆ ನೆನಪಿದೆ. ದೇವಸ್ಥಾನ ಇಲ್ಲಿಲ್ಲೇ ಸುತ್ತಾಡಿದ್ವಿ ಗೈಸ್. ಆದ್ರೆ ಇದೇ ದೇವಸ್ಥಾನ ಅಂತ ನಿಜ ಗೊತ್ತಿರ್ಲಿಲ್ಲ. ಲೊಕೇಶನ್ ತಗೊಂಡ್ ಬಂದ್ವಿ. ಇದೇ ನಮ್ಮ ಮನೆತನದ ದೇವಸ್ಥಾನ. ನೋಡಿ, ರಂಗೋಲಿ ಎಲ್ಲ ಹಾಕೋರೆ ನೋಡಿ. ಉಮತೂರೇಶ್ವರಿ. ಆ್ಯಕ್ಚುಲಿ ಎಲ್ಲ ನಾವು ಉಂತೂರು ಉಂತೂರು ಅಂತಿದ್ವಿ. ಉಮತೂರೇಶ್ವರಿ ಅಮ್ಮನವರ ದೇವಸ್ಥಾನ. ಇವ್ರಿಗೂ ಗೊತ್ತಿಲ್ಲ. ಇವ್ರು ಹೇಳ್ದಂಗೆ ನಾನು ಉಂತೂರು ಉಂತೂರು ಅನ್ಕ ಬಂದೆ. ಅಲ್ಲ ಗೈಸ್, ಉಮತೂರೇಶ್ವರಿ ಅಮ್ಮನವರ ದೇವಸ್ಥಾನ. ಇದೇ ನಮ್ಮ ಮನೆ ದೇವರು. ಇರಿ, ಡಿಕ್ಕಿಗೆ ಹೆಲ್ಮೆಟ್ ಎಲ್ಲ ಇಟ್ಬಿಟ್ಟು ಬರ್ತೀನಿ ಗೈಸ್. ನೋಡಿ ಬಂದು ನಾವೇ ಆ್ಯಕ್ಚುಲಿ ಎಲ್ರಿಗಿಂತ ಲೇಟಾಗಿ ಹೊರಟಿದ್ದು. ಗಾಡೀಲಲ್ವ ಹೋಗೋದು ಅಂತ ಅಂದ್ಬಿಟ್ಟು ನಾವು ಬೇಗ ಹೊರಡೋದ ಅಂತ ಅಂದ್ಕೊಂಡ್ವಿ. ಆದ್ರೂ ಏನಿಲ್ಲ ಓಡಿಸ್ಬೋದು ಬಪ್ಪ ಅಂತ ಅನ್ಕೊಂಡು ನಮ್ಮ ಅಪ್ಪಂಗೆ ನಿಧಾನಕ್ಕೆ ಹೊರಟಿದ್ದೀವಿ ನಾವೇ. ಇವ್ರನ್ನೆಲ್ಲ ಮುಂದೆನೇ ಕಳಿಸಿದ್ವಿ ಕಾರಲ್ಲಿ ಹೋಗೋರು ಅಂತ. ಅಂದರೆ ಇವ್ರದ್ದೇ ಸ್ವಲ್ಪ ಕೆಲಸಗಳು ಇದ್ದಿದ್ದು, ಪ್ರಸಾದ ಎಲ್ಲ ಮಾಡಬೇಕಾಯ್ತಂತೆ ಇವ್ರುಗಳು. ಹಂಗಾಗಿ ಬೇಗ ಕಳಿಸಿದ್ದೀವಿ. ಆದರೂ ಯಾರೂ ಬಂದಿಲ್ಲ. ನಾನು ನಮ್ಮಪ್ಪ ಇಬ್ಬರೇ ಬೇಗ ಬಂದಿದ್ದೀವಿ. ಹಂಗಿದೆ ಗೈಸ್. ಸುಮ್ಮನೆ ಕಾಸು ಕೊಟ್ಟಿದ್ದೀನಿ ನಾನು ನೋಡಿ ಈ ಗಾಡಿಗೆ. ಹಂಗಿದೆ, ಅದಕ್ಕೆ ಕಾಸು ಕೊಟ್ಬಿಟ್ಟು ತಗೊಂಡಿರೋದು. ಹಂಗೆ ಓಡಿಸ್ಕೊ ಬಂದಿದ್ದೀವಿ ನಾನು ನಮ್ಮಪ್ಪನವೇ. ಇಲ್ಲಿ ಒಂದು ಪ್ರತಿಭೆ ನಡೀತಾ ಇದೆ. ಆ್ಯಕ್ಚುಲಿ ಮೋಸ್ಟ್ಲಿ ಜಗಲಿ ಮನೆ ಇರ್ಬೋದು. ಆದರೆ ಅದನ್ನು ತೋರ್ಸೋಕ್ಕಾಗಲ್ಲ, ತೋರಿಸಿದ್ರೆ ಅಫೆನ್ಸ್ ಆಗುತ್ತೆ. ಏನೋ ಆಟ ಆಡ್ತಾ ಇದ್ದಾರೆ ಅವರು, ಗಂಡಸರೆಲ್ಲ ಸೇರಿಸ್ಕೊಂಡು ವೀಕೆಂಡ್ ಅಂತ ಅಂದ್ಬಿಟ್ಟು. ಅದಕ್ಕೆ ತೋರಿಸಲ್ಲ ನೋಡಿ, ಸುಮ್ಮನೆ ಹಿಂಗೆ ತೋರಿಸ್ತೀನಿ ಅಷ್ಟೇ. ಆದರೆ ಏನು ಆಟ ಆಡ್ತವ್ರೆ ಹೇಳಲ್ಲ ನಾನು, ನಂಗೆ ಗೊತ್ತು ಅವ್ರು ಏನು ಆಟ ಆಡ್ತವ್ರೆ ಅಂತ. ನಮ್ಮಪ್ಪ ನೋಡಿ ಅಲ್ಲಿ ಹೋಗಿ ನಿಂತವ್ರೆ. ಮಾತಾಡ್ಸೋದ ಬನ್ನಿ ನಮ್ಮಪ್ಪನ. ಬಸ್ ಬರುತ್ತಾ ಅಪ್ಪ ಇಲ್ಲಿಗೆ?
ಹ್ಞೂ, ಆ ಕಡೆ ಬರುತ್ತೆ. ಬರುತ್ತಲ್ಲ.
ತುಂಬ ವರ್ಷ ಆದ್ಮೇಲೆ ನಿಮ್ಮ ಊರಿಗೆ ಬಂದಿದ್ದೀರಾ, ಹೆಂಗ ಅನ್ಸ್ತೈತೆ ಡ್ಯಾಡಿ?
ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ ಅಂದ್ರೆ?
ನಮ್ಮದು ಇಷ್ಟೇ ವಿಧಿ ಇತ್ತು. ಹಾಂ, ಮೈಸೂರು.
ಇದೇ ಊರವರು?
ಇದೇ ಊರು.
ಆದ್ರೆ ಮೈಸೂರು.
ನಮ್ಮದೇ ದೇವಸ್ಥಾನ, ಹೊರಗ್ರಳ್ಳಿ ಚೆನ್ನಪ್ಪ.
ನೋಡಿದ್ರ ನಮ್ಮ ಅಪ್ಪಂದು ಇಷ್ಟನೇ ತೆಗಿತಾರೆ ನೋಡಿ ಗೈಸ್. ಇದು ನಮ್ಮ ಬೀದಿ ಅಲ್ವಾ? ಆ ಬ್ಲೂ ಕಲರ್ ಮನೆ ನಮ್ದಂತೆ, ಆದ್ರೆ ಆ ಮನೇಲಿ ಯಾರವ್ರೆ ನಮ್ಗೆ
ಅದು ನಮ್ಮನೆ ಸೈಟು ಇದ್ದಿದ್ದು, ಕೊಟ್ಬಿಟ್ಟು.
ನೋಡಿ, ಅದೆಲ್ಲ ಸೈಟ್ ನಮ್ದಂತೆ, ಆದ್ರೆ ಯಾವುದು ಗೊತ್ತಿಲ್ಲ.
ಎಲ್ಲ ಕಮ್ಮಿಲಿ 30,000
ಬಾವಿಲಿ ಏನೈತೆ, ನೀರೈತೆ ನೋಡೋಣ ಬನ್ನಿ. ನೀರಿದ್ರೆ ಈ ಗೈಸ್ ಏನು ಇಷ್ಟು ಆಳ ಐತೆ ನೋಡಿ ಇಲ್ಲಿ. ಫೋನ್ಗಿನ್ ಬಿಟ್ಕಿಟ್ಬಿಟ್ಟನ್ ಗುರು, ಇಷ್ಟು ಮಟ್ಟಿಗೆ ಆಳ ಐತೆ ನೋಡಿ. ನಮ್ದೇ ಇದೆಲ್ಲ ನೋಡಿ. ಇವಾಗ ಬಂದವ್ರು ಎಲ್ಲ ಆಡ್ಕೊಂಡು ಆಗ್ಲೇನೆ ಹೊರಟ್ರು. ಹೇಳ್ಬೇಕಂತಂದ್ರೆ ಹೆಚ್ಚು ಕಮ್ಮಿ 1:30ಗೆ ಹೊರಟಿರೋರು ಇವರು, ಇವಾಗ ಬಂದವ್ರೆ. ಹಾಯ್ ನೋಡಿ ಯಪ್ಪ ನೋಡಿ ಗೈಸ್, ಬರೋದೇನೋ ಲೇಟಾಗಿ ಬಂದ್ಬಿಟ್ಟು ಹೆಂಗ್ ಕಿರ್ಚಾಡ್ತವ್ರೆ ನನ್ ಮೇಲೆ, ನೀ ಅಳ್ಳಾಡ್ಕೊ ಬಂದ್ಬಿಟ್ಟೆ ಅಂತ. ನಾನೇನು ಎತ್ಕೊಳಕ್ಕಾಗಲ್ಲ. ಇವರೆಲ್ಲ ನಮ್ಮ ಮನೆ ಕೆಲ್ಸದವ್ರು. ಇವಳಂತೂ ಇವಳನ್ನ ಪಕ್ಕ ಕಸ ಇವಳಂಗೆ ಅವಳೆ. ಗೈಸ್ ಹೆಂಗ್ಸಾಗ್ ಬಂದವಳೆ ನೋಡಿ ಇವಳು. ಶರತ್ ಅಂಡ್ ಯಶವಂತ್ ಅವರು ನಮ್ಮ ಮನೆ ದೊಡ್ಡ ಕೆಲ್ಸಗಾರರು. ಶರತ್ ವ್ಲಾಗ್ ಮಾಡ್ದಾ?
ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಮಾಡಿದೆ, ಎರಡು ಮಾಡಿದೆ.
ಛೇ ಪಾಪ ಅನ್ಸುತ್ತೆ, ನಂತರ ನೀನ್ ಏನು ಮಾಡಿಲ್ಲ ಅನ್ಸುತ್ತೆ. ತೋರ್ಸ್ತೆಲ್ಲ ಬಿಡೆ. ಗೈಸ್ ನನ್ನ ತಮ್ಮ ಏನೋ ಮಾತಾಡ್ತಾನಂತೆ ನನ್ನ ಬಗ್ಗೆ. ಇವನ್ ನಮ್ಮಣ್ಣ ಯಶವಂತ ಅಣ್ಣ. ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ, ನಂಗೆ ಹೊಂಟು ಬಿಟ್ರೆ ಏನಿಲ್ಲಿ ಮೈಕ್ ಹಿಡ್ದಿದ್ದೀನಿ ನಾನು ಹಿಂಗೆ ಮಾತಾಡು ಅಂತ ಹೇಳ್ರಮ್ಮ ಅನ್ಕೊಂಡು ನಿಂತವನಲ್ಲಿ. ನೋಡಿ ಗೈಸ್, ನನಗೆ ಬೆಲೆನೇ ಇಲ್ಲ. ಇವ್ರನ್ನೆಲ್ಲ ನಾನು ಅಣ್ಣ ತಮ್ಮ ಅಂತ ಕರಿಬೇಕು. ಥೂ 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 ಥೂ, ಉಗಿತಿದ್ದೀನಿ ನಿಮ್ಗೆ. ಒರ್ಸ್ಕತನೂ ಇಲ್ಲ.
ರೆಸ್ಪಾನ್ಸೇ ಇಲ್ಲಪ್ಪ.
ಬಾಪೂಜಿ ನೀನೇ ಬಾ. ಇದು ನಮ್ಮ ವಂಶದ ನಮ್ಮ ಅತ್ತೆ ಮಗಳು ಅಂತ ಕರಿತೀವಿ ನಾವು. ಕೊನೆ ನಮ್ಮ ಅತ್ತೆ ಮಗಳು. ಹೆಚ್ಚು ಕಮ್ಮಿ ಇವಳು ನಮ್ಮ ಅಜ್ಜಿ ತರ ಹೋಲ್ಕೆ ಐತೆ. ಸಾರಿ ಗೈಸ್, ಪೂಜಿ ಅಂತ ಇದ್ದೀನಿ. ಇವಳು ನಾವು ಪೂಜಿ ಅಂತೀವಿ, ಪೂಜಿತಾ ಇವಳ ಹೆಸರು. ನಮ್ಮ ಅತ್ತೆ ನಮ್ಮ ಅಜ್ಜಿ ತರ ಹೋಲ್ಕೆ ಐತೆ. ಆದ್ರೂ ನೀನು ನಮ್ಮ ಅಜ್ಜಿನ ಮೀರ್ಸಕ್ಕಾಗಲ್ಲ, ನಾನೊಬ್ಳಿಗೆ ಮಾತ್ರ ಮೀರ್ಸಕ್ಕಾಗೋದು ನಮ್ಮ ಅಜ್ಜಿನ ಬಾಯಲ್ಲಿ.
ಹಾ, ಹೆಂಗೆ? ಬಾಯ್.
ಎಲ್ಲರೂ ನಂಗೆ ಹಂಗೆ ಕರೆಯೋದು, ಪುಟ್ಲಿಂಗಮ್ಮ ಅಂತ, ಮಿನಿ ಪುಟ್ಲಿಂಗಮ್ಮ ಅಂತ ಕರೀತಾರೆ.
ಹೌದಾ?
ಹಿಂಗೆ ನಿಮ್ಮ ಅಜ್ಜಿ ಹೆಸ್ರೇನು?
ನಮ್ಮ ಅಜ್ಜಿ ಹೆಸರು ಮಾದೇವಮ್ಮ.
ಹಾ, ನಿಂಗ್ ಮಿನಿ ಮಾದೇವಮ್ಮ ಅಂತ ಕರಿಬೋದೇನೋ ಅಷ್ಟೇ.
ಇಲ್ಲ, ಅವ್ರು ಜಾಸ್ತಿ ಮಾತಾಡ್ತಾರೆ.
ಗೈಸ್ ಎಷ್ಟು ಕುಳ್ಳಿ ಅವಳೆ, ಛೆ ಪಾಪ ಅನ್ಸುತ್ತೆ ನೋಡಿ ಗೈಸ್. ನಾನು ಹಿಂಗಿರ್ಬೇಕು.
ಈಗ ಉದ್ದ ಐತೆ.
ಏ ಛೆ ಪಾಪ ಅನ್ಸುತ್ತೆ ನೋಡಿ, 3 ಅಡಿ ಅವಳೆ ಪಾಪ.
ಛೇ,
ಛೇ ಬೆಳಿ ಪೂಜಿ ನೋಡು ನೋಡು ಪಾಪ.
ನೋಡಿ ನಿಮ್ಮಷ್ಟೇ ಐತೆ ಇನ್ನೊಂದ್ ಸ್ವಲ್ಪ.
ಒಂದ್ ಫೋಟೋ ಐತೆ ಗೈಸ್. ಆಕ್ಚುಲಿ ಯಾವ ಹಬ್ಬದು? ತುಳಸಿ ಹಬ್ಬದು. ಇಲ್ಲಿ ಏನಿಲ್ಲಿ ನಾನು ಅವ್ರ ಗಂಡ ಇವಳು ನನ್ನ ಹೆಂಡ್ತಿ ಅನ್ನಂಗೆ ಹಿಂಗ್ ತಪ್ಕೊಂಡ್ ಫೋಟೋ ತೆಗ್ಸ್ಕೊಂಡವಳೆ.
ಹ್ಞೂ, ಹಿಂಗೆ
ನಾನು ಪೂಜಿ ನನ್ನ ಹುಡುಗಿ ಕಣಮ್ಮ ಆ ಥರ ಅಲ್ಲ ಅಂತಂದ್ರು ಹಂಗ್ ತೆಗ್ಸ್ಕೊಂಡವಳೆ.
ಹುಡ್ಗ ಹುಡ್ಗಿನ್ ಮಾತ್ರ ತಗಸ್ಕೋಬೇಕಾ? ಇಲ್ಲ, ಹುಡುಗಿರು ತಗಸ್ಕೋಬೋದು, ಅದಕ್ಕೆ ತಗಸ್ಕೊಂಡಿದ್ದು.
ಎಷ್ಟು ಮಾತಾಡ್ತಾಳೆ. ಫಸ್ಟ್ PU guys. ಈಗ ನೋಡಿ ಯಾರ ಲೈನ್ ಹೊಡಿಯಂಗಿದ್ರೆ ಹೊಡೀರಿ.
ಬೇಡ ಬೇಡ ಕಣಪ್ಪ, ನಮ್ಮಮ್ಮ ಬೈತಾರೆ.
ನಮ್ಮ ಅತ್ತೆ ಬೈಯಂಗಿದ್ರೆ ಈ ವೆಹಿಕಲ್ ಹಿಂಗಿರ್ತಿದ್ವಾ ಗೈಸ್ ಹೇಳಿ?
ಇಲ್ಲ ಇಲ್ಲ, ಅದು ಗೊತ್ತಿಲ್ಲ ಮಾತಾಡೋದು ನಮ್ಮಮ್ಮ.
ಏ ಬಿಟ್ರೆ ಹಿಂಗ್ ಮಾತಾಡ್ತಾನೆ ಇರ್ತಾಳೆ, ನಾನು ಮಾತಾಡ್ತಿರ್ತೀನಿ, ಅವ್ರು ಏನೇನೋ ಮಾಡ್ತವ್ರೆ.
ಅದಕ್ಕೆ ಆಮೇಲೆ ಬರ್ತೀವಿ, ಬಾಯ್ ಬಾಯ್.
ಮಾಡ್ದ ನಾವು ಸೈಲೆಂಟ್ ಆಗಿ ಕಳ್ಸ್ಕೊತೀವಿ, ನಾವು ಮಾಡಲ್ಲ. ಇದೆಲ್ಲ ಪ್ರಸಾದ ಮಾಡೋದಕ್ಕೆ ಎತ್ಕೊಂಡು ಹೋಗ್ತವ್ರೆ. ನಮ್ಮ ಮಮ್ಮಿಯವ್ರು ಇನ್ನೂ ಬಂದಿಲ್ಲ, ಅವ್ರೊಂದು ಕಾರಲ್ಲಿ ಬರ್ತಾವ್ರ, ಅವ್ರು ಯಾವಾಗ ಬರ್ತಾರೋ ಗೊತ್ತಿಲ್ಲ.
ಗೈಸ್ ನೋಡಿ, ಪಾಪ ನನ್ಗೋಸ್ಕರ ಇವನು ಚೇರೆಲ್ಲ ತಗೊಬಂದು ಇಡ್ತವನೆ. ಎಂತ ಮರ್ಯಾದೆ! ದಿನ ನಾನು ಈ ದೇವಸ್ಥಾನಕ್ಕೆ ಬರ್ತೀನಿ ಶರತ, ನಿನ್ಗೋಸ್ಕರ ಈ ಮರ್ಯಾದೆ ಕೊಡ್ತೀಯ ಅಂದ್ರೆ ನೀನು. ಪಾ, thanks ಕಣೋ. ಅಯ್ಯಪ್ಪ, ಇವನು ನೋಡಿ ಗೈಸ್, ಅಯ್ಯೋ ಬಲ ಭೀಮ ಅನ್ನಂಗೆ. ಅಲ್ಲಿ ವಿಡಿಯೋಗೋಸ್ಕರ ಇಲ್ಲಿ ನನ್ ತೋರ್ಸು ಅಂತ ಅನ್ಬಿಟ್ಟು ತೋರ್ಸ್ಕೊಂಡಿರೋದು ಗೈಸ್. ಗೈಸ್, ಹಿಂಗೆ ಮಾಡಿ ತೋರ್ಸ್ಕೊಂಡಿರೋದು.
ನಾವ್ ಆ ಥರ ಎಲ್ಲ ಮಾಡಲ್ಲ. ನೀವು ವಿಡಿಯೋ ಮಾಡಿ ಮಾಡಿದವ್ರು ನೀವು ಕೆಲಸ ಮಾಡೇ ಮಾಡ್ತೀವಿ.
ತೊಳಿ ತೊಳಿ ತೊಳಿ, ನೀಟಾಗಿ ತೊಳಿ. ಅಲ್ಲಿ ನಲ್ಲಿದ್ದು ತಿರ್ಗ್ಸೋದೇ ಇಲ್ಲ, ಅಲ್ಲೇನೋಗಿ ತೊಳಿತವನಂತೆ. ಎಲ್ಲೂ ತಿರ್ಗ್ಸೋದಿಲ್ಲ ಅಣ್ಣ ಅಲ್ಲಿ.
ಅಲ್ಲ, ನೀರೇ ಇಲ್ವಲ್ಲ.
ಅಣ್ಣ, ಇದು ಪಂಚಾಮೃತ ಮಾಡೋದು ಇಷ್ಟ್ರಲ್ಲಿ ಮಾಡ್ತೀರಾ? ಹೌದು ಅನ್ಸತ್ತೆ, ಇದ್ರಲ್ಲೇ ಮಾಡೋದೇನೋ. ಗೈಸ್, ಬಾವಿಲಿ ನೀರ್ ಸೇದುತ್ತವ್ರೆ ಇವರು.
ಹೋಳಿ ನಿಮ್ದೇ ಪೂಜೆ ಫಸ್ಟ್ ಮಾಡಲಿ ಸುಮ್ಮನೆ. ಯಾಕೋರ್ಗು ಪ್ರಸಾದ ರೆಡಿ ಮಾಡ್ಕೋತಾರೆ.
ಅದೇನ್ ಸೇದ್ತೀನಿ ಅಂತ ಈಸ್ಕೊಂಡವನೇ, ಸೇದ್ತವನೋ ಎಲ್ಲೋ ಅದು ಗೊತ್ತಿಲ್ಲ.
ಮಂಗಳಾರತಿ ನಿಮ್ದೆಲ್ಲ ಆದ್ಮೇಲೆ ಆಮೇಲೆ ಮಾಡಿಸ್ತೀನಿ ಇರು.
ಹೇಳಿ, ಬಾವಿಲಿ
ಫೋನ್ ಬಿಟ್ಬಿಟ್ಟೆ.
ಇಲ್ಲ, ಫೋನ್ ಬಿಡಲ್ಲ.
ನೀರ್ ಸೇದಿಸ್ತವ್ರೆ
ಫ್ರೆಂಡ್ಸ್, ಫಸ್ಟ್ ಟೈಮು ಟ್ರೈ ಮಾಡ್ತಾ ಇದ್ದೀನಿ.
ಅಲ್ಲ, ಮಾಡ್ಬೇಡ, ತುಂಬ್ತದೆ ಇರು.
ಇರು. ಫಸ್ಟ್ ಟೈಮ್ ಇವನೇ ಮಾಡ್ತಿರೋದು.
ಇದೇ ಫಸ್ಟ್ ಟೈಮು.
ಥೂ. ಬಿಡು.
ಮಾವು ನನಗೆ ವಿಡಿಯೋ ತೆಗಿತಾ ಇದ್ದಾರೆ, ವಿಡಿಯೋ ತೆಗಿತಾರೆ.
ಈ ಸುಮ್ಮನೆ ಬಿಡು, ಕೂತ್ ಕೂತ್ ಹಿಂಗ ಆಡ್ಬೇಡ ನೀನು.
ಸುಮ್ಮನೆ ಅವಮಾನ ಮಾಡಬೇಡ, ಸುಮ್ಮನೆ.
ವಿಡಿಯೋ ತೆಗಿತಾರ ತಾವು. ಏ ಯಶವಂತಣ್ಣ, ನೀಟಾಗಿ ಹಾಕೋ.
ತುಂಬಲಿ ಅಂತ ಅದೇ ತುಂಬ್ತದೆ ಇರು. ಇದ್ಯಾಕೆ ಹಿಂಗ ಆಡಿಸ್ತೆ ನೀನು?
ನೀನು ಯಾಕಮ್ಮ ಹಿಂಗೆ ಆಡ್ತಾ ಇದೀಯಾ? ನನ್ಗೆ ಅವಮಾನ ಮಾಡಬೇಡ.
ನಿಜ ನೀನು ಬರ್ತಾ ಇಲ್ಲ ಕಣ ನಿನ್ಗೆ.
ಮಲ್ ತುಂಬ್ತೈತಿರಮ್ಮ, ಅವ್ನ್ ಆಕ್ಚುಲಿ
ಹ್ಞೂ,
ಅವನು ಹಿಂಗ್ ಹಿಂಗ್ ಆಡ್ಸಿದ್ರ
ಹಂಗೆ ಮಾಡ್ತಿರೋದು.
ಹಿಂಗ್ ಮಾಡ್ಸೋದು ನೋಡಿರಿ,
ನೋಡಲ್ಲಿ ನೋಡಲ್ಲಿ.
ಅಲ್ಲಿ ನೋಡಿ, ಇವಾಗ ನೋಡಿ, ಫುಲ್ ತುಂಬ್ಕತಾ.
ನೋಡಿಲಿ, ಫುಲ್ ತುಂಬ್ಕತಾನೆ ಮಗ.
ಪಾಪ ಅವನು ಗೊತ್ತಿಲ್ವಾ?
ಹಳ್ಳಿಯವ್ರು ಹಳ್ಳಿಯವ್ರು ಹೇಳಿ ನೋಡ್ತೀನಿ.
ಇವ್ರನ್ನೆಲ್ಲ ಹಳ್ಳಿಯವ್ರಂತ ಬೇರೆ ಹುಟ್ಟೋರೆ ಗೈಸ್. ಏನ್ ಹಳ್ಳಿನೂ ಇಲ್ಲ, ಸಿಟಿಯವರು ಇವರು. ಆಕ್ಚುಲಿ ಏನೂ ಗೊತ್ತಿಲ್ಲ ಇವ್ರಿಗೆ.
ಹೆಂಗೆ ರಪ್ಪನೆ ತಗೊಂಡಿದ್ದು ಇವೆಲ್ಲ.
ಆಕ್ಚುಲಿ ಅದು ಚೆನ್ನಾಗಿರೋ ನೀರಾ? ಓ, ಚೆನ್ನಾಗಿರೋದ ಹೇಳಿ, ಮಾತಾಡಿ ಯಾರು ಒಬ್ರರುವೆ. ಚೆನ್ನಾಗಿರೋ ನೀರಾ ಅದು?
ಹಾ, ಚೆನ್ನಾಗಿರೋದೆ. ದೇವಸ್ಥಾನ ತೊಳೆಯಕ್ಕೆ ಇದನ್ನೇ.
ಯಾಕೆ ಅಪ್ಪಾಜಿ ಎಲ್ಲ
ದೇವಸ್ಥಾನ ತೊಳಿಯಕ್ಕೆ ನೀವು ತೊಳಿತಾ ಇದೀರಾ ಈಗ?
ಅಪ್ಪಾಜಿ ಸುಮ್ಮನೆ ಇರಕ್ಕೆ ಜಗಳ ಆಡೋಗೋಯ್ತು.
ಗೈಸ್, ಇಲ್ಲಿ ನಮ್ಮಪ್ಪ ರೊಚ್ಚಿಗೆದ್ದವ್ರೆ, ಏನಕ್ಕೆ ಅಂತ ಗೊತ್ತಿಲ್ಲ, ಮಾತಾಡೋದ ಇರಿ.
ನಡಿ ಚಿಕ್ಕಪ್ಪ, ಆಯ್ತು ಹೋಗಿ.
ಒಳಗೆ
ಗೈಸ್, ಆಗ್ಲಿಂದ ಈ ಅಜ್ಜಿಗೂನು ನಮ್ಮ ಅಪ್ಪಂಗೂ ಒಂದ್ ಒಳ್ಳೆ ಕಾನ್ವರ್ಸೇಷನ್ ನಡೀತೈತೆ.
ನಿಮ್ಮ ಹತ್ರ ಮನೆ ಒಳಗೆ
ಏನ್ ನಡೀತೈತೆ?
ನಮ್ ಚಿಕ್ಕಪ್ಪ ಬಿಡ್ತಲ್ಲ, ಅವ್ರ ಅಜ್ಜಿನೂ
ಬಂದು
ಅವಜ್ಜಿಗೆ
ಬಿಡ್ತಲ್ಲ.
ಕೀ ಇಸ್ಕೊಂಡು ಅಲ್ಲಿ ಶಿವಣ್ಣ ಅವ್ರ ಮನೆಯಿಂದ ಆ ಕಡೆ
ಆಕ್ಚುಲಿ ಕೇಳಿಸ್ತಿಲ್ಲ, ನಮ್ಮಪ್ಪ ಬಿಡ್ತಾ ಇಲ್ಲ. ಅಯ್ಯೋ ಅಜ್ಜನ.
ಗೊತ್ತಾ? ಅಲ್ಲಿ ನೀವು ಅವಾಗ ಎದ್ದ ಮಂಚದ ಮೇಲೆ ಎದ್ದೇಳಕ್ ಆಯ್ತಿರ್ಲಿಲ್ಲ
ಈಗ ಎದ್ದೋರೆ
ನೀವು.
ಆದ್ರೆ ಈಗ ಎದ್ದೋರೆ.
ಆಯ್ತು, ಮಾಡಿ.
ಈ ಕಡೆ ಇವರು ಕಾಯೆಲ್ಲ ಹೊಡೆದ್ಬಿಟ್ಟು. ಯಶವಂತಣ್ಣ ತಿನ್ನಂಗಿಲ್ಲ ಯಶವಂತಣ್ಣ.
ಯಾಕಂದ್ರೆ ಅವಾಗ ಹುಷಾರಿರ್ಲಿಲ್ವಲ್ಲ.
ತಿನ್ನಲ್ಲ.
ಅಯ್ಯೋ,
ಪತ್ರಿಕೆ ಕೊಟ್ಟಿದ್ದೀವಿ, ಜ್ಞಾಪನ ಇದ್ದದ?
ಕಾಯೆಲ್ಲ ಹೊಡ್ಕೊಂಡು ಕೆಲ್ಸ ಮಾಡ್ತಾವ್ರೆ.
ಮದುವೆದು
ನಂಗೆ ಬಹಳ ಖುಷಿ ಆಗ್ತಾ ಇದೆ.
ನಾವು ಕಾರಲ್ಲಿ ಬಂದಿರೋದು, ಕಾರ್ ಇಲ್ಲೇ
ನಮ್ಮ ಮಮ್ಮಿಯವ್ರು ಇವಾಗ ಬಂದ್ಬಿಟ್ಟು ಕೈ ಕಾಲು ತೊಳ್ಕೊಂಡು ಒಳಗಡೆ ಹೋಯ್ತವ್ರೆ. ಹೋಗ್ಬಿಟ್ಟು ಅವರು ಕೆಲಸ ಸ್ಟಾರ್ಟ್ ಮಾಡ್ಕೋತಾರೆ ಪ್ರಸಾದದ್ದು. ನಮ್ಮ ಅತ್ತೆ ಇಲ್ಲಿ ತೋರಣ ರೆಡಿ ಮಾಡ್ತವ್ರೆ ಅಲ್ಲಿ. ಗೈಸ್ ನೋಡಿ, ದೀಪದಲ್ಲೆಲ್ಲ ಹೆಂಗ್ ಅಲಂಕಾರ ಮಾಡ್ಬಿಟ್ಟು ನಮ್ಮ ಮಮ್ಮಿ ಅವರು ಮತ್ತೆ ನಮ್ಮ ಅತ್ತೆಯವರೆಲ್ಲ ರೆಡಿ ಮಾಡ್ತವ್ರೆ. ಮಮ್ಮಿ ವಿಡಿಯೋ ಮಾಡ್ತವ್ರೆ ಅಂತ ಅನ್ಬಿಟ್ಟು ಅಲ್ಲಿ ಹಚ್ಚಿರೋ ದೀಪನ ಇನ್ನೂ ಹಚ್ತಾ ಇದೆಯಲ್ಲ ಮಮ್ಮಿ. ಯಾವ್ದು ಕಮ್ಮಿ ಆಗಿದೆ? ಮುಂದೆಗಡೆ ಬತ್ತಿ ಕಮ್ಮಿ ಆಗಿದೆ, ಇನ್ನೊಂಚೂರು ಮಾಡು. ಅಲ್ಲಿ ಎಣ್ಣೆ ಜಾಸ್ತಿ ಆಗೈತೆ, ಅದಕ್ಕೆ ಅದು ಹತ್ತುತ್ತಾ ಇಲ್ಲ. ನೋಡ್ದಾ, ನಾನು ಹೇಳ್ದೆ ಎಣ್ಣೆ ಜಾಸ್ತಿ ಆಗೈತೆ ಅಲ್ಲಿ ಅಂತ. ಯಾವ್ದಕ್ಕಾದ್ರೂ ಹೂಯಿ. ನೋಡಿ ಗೈಸ್, ಒಳಗಡೆ ಏನೇನೋ ರೆಡಿ ಮಾಡ್ಕೊಂಡವ್ರೆ, ತೋರಿಸ್ತೀನಿ ಒಳಗಡೆ ಹೋಗ್ಬಿಟ್ಟು.
ನೋಡಿ ಗೈಸ್, ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ದೀಪ ಎಲ್ಲ ಪೂಜೆ ಮಾಡಕ್ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ ಗೈಸ್, ದೇವ್ರನ್ನೆಲ್ಲ ಅಲಂಕಾರ ಮಾಡಿ ಇವಾಗ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ದೀಪ ಅಲಂಕಾರ ಎಲ್ಲ ರೆಡಿ ಮಾಡಿ ನಮ್ಮ ಅತ್ತೆಯವರೆಲ್ಲ. ನೋಡಿ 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 ಗೈಸ್, ಎಲ್ಲ ಪ್ರಸಾದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ಕೆಲವೇ ನಿಮಿಷಗಳಲ್ಲಿ ಸ್ಟಾರ್ಟ್ ಆಗುತ್ತೆ ಪೂಜೆ. ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಗೈಸ್, ನಮ್ಮತ್ತೆ ಇಲ್ಲಿ ದೀಪ ಹಚ್ತಾ ಇದ್ದಾರೆ. ನೋಡಿ, ಆಯ್ ಮಾಡತ್ತೆ.
ಆಯ್ತು. ಹೆಣ್ಮಕ್ಳು ಏನು ಕೆಲಸ ಮಾಡಲ್ಲ.
ಹಾ, ಮುಗಿಲ್ ಬಂದಿರ್ಲಿಲ್ವಾ ಅಲ್ಲಿ?
ಏನ್ ಕೆಲ್ಸಕ್ಕೆ ಬಂದ್ರು ಅಂತ ನನಗೆ ಗೊತ್ತೇ ಆಯ್ತಿಲ್ಲ ಈಗ.
ಹಾ.
ಖಂಡಿತ ನೋಡಿ, ನನ್ನ ಬೇವರೆಲ್ಲ ಒರ್ಸ್ಕೊಂಡ್ರು.
ಆದ್ರೆ ಪಾಪ ನಮ್ಮತ್ತೆ.
ನೋಡಿ ನನ್ನ ಕತ್ತಿಗೆ.
ಗೈಸ್, ನಮ್ದೇನ್ ಕಣ್ರಿ ವಿಡಿಯೋನ. ಇಲ್ಲಿ ನೋಡಿ ವಿಡಿಯೋಗ್ರಾಫರು ಹಿಂಗೆ. ಆ ಮಮ್ಮ, ಮೆಟ್ಲು ಮೆಟ್ಲು. ಆ ಜಾಣ ಅಲ್ಲಿ ಮಧ್ಯಕ್ಕೆ ಬಂದ್ರು ಕಣದ್ ಬಮ್ಮ. ಮತ್ತೆ ವಾಪಸ್ತಿನ ಸ್ಟೇಟಸ್ ಹಾಕೋದಕ್ಕೋಸ್ಕರ ನಮ್ಮಮ್ಮ ಇಷ್ಟೊಂದು ಹರಸಾಹಸ ಮಾಡ್ತವ್ರೆ ಗೈಸ್. ಅದ್ ಬಿಟ್ರೆ ಬೇರೆ ಏನಿಲ್ಲ. ಛೇ, ಪಾಪ ಅನ್ಸುತ್ತೆ ಮಮ್ಮಿ. ಗೈಸ್, ಪೂಜೆ ಎಲ್ಲ ಮುಗೀತು. ಅದಾದ್ಮೇಲೆ ಇವಾಗ ನಾವು ಮಾಡಿರೋ ಪ್ರಸಾದನ ಎಲ್ಲರಿಗೂ ಹಂಚ್ತಾ ಇದ್ದಾರೆ. ಎಲ್ಲ ಇಸ್ಕೊಂಡು ನೋಡಿ ಇಲ್ಲಿ.
ನಮ್ಮ ಪಪ್ಪ ಮತ್ತು ನನ್ನ ತಮ್ಮ ಪ್ರಸಾದ ಹಂಚ್ತವ್ರೆ. ಎಲ್ಲರೂ ಇಸ್ಕೊಂಡು ಇವಾಗ ನಾವು ಮನೆಗೆ ಹೋಗೋದು ಅನಿಸುತ್ತೆ. ನೋಡಬೇಕು ಏನು ಮಾಡ್ತಾರೋ ಅಂತ. ಇವ್ರ ಪ್ರಸಾದ ಹಂಚಾದ್ಮೇಲೆ ನೋಡೋದ. ಗೈಸ್, ಮೈಸೂರಿಗೆ ಬಂದ್ಬಿಟ್ವಿ ನಾವು. ಹೇಳ್ತೀನಿ, ರೋಡಲ್ಲಿ ಏನೋ ಒಂದು ಇನ್ಸಿಡೆಂಟ್ ಆಯಿತು, ಹೇಳ್ತೀನಿ ಗೈಸ್ ನಿಮಗೆ. ಇವಾಗ ಹೇಳೋಕ್ಕಾಗಲ್ಲ, ಯಾಕಂದರೆ ಗಾಡಿ ನಾನೇ ಓಡಿಸ್ತಾ ಇದ್ದೀನಿ. ಸಿಗ್ತೀನಿ ಮನೆಗೆ ಹೋದ್ಮೇಲೆ ಹೇಳ್ತೀನಿ ನಿಮಗೆ. ಗೈಸ್, ಜಸ್ಟ್ ನಾವು we reach Mysuru. ನಾನು ಅವಾಗಲೇ ಏನೋ ಹೇಳ್ಬೇಕು ಅಂತ ಇದ್ದೆ. ಏನಂತಂದರೆ, ಬರಬೇಕಾದ್ರೆ ಗೈಸ್, ನಮ್ಮಣ್ಣ ನಗ್ತವನೆ. ಬರಬೇಕಾದ್ರೆ ಗೈಸ್, ನಾನು ನಮ್ಮಪ್ಪ ಜಸ್ಟ್ರಲ್ಲಿ ಅಟ್ಯಾಕ್ ಅಲ್ಲಿ ಸಿಗಾಕತ್ತ ಇದ್ವಿ. ಜಸ್ಟ್ರಲ್ಲಿ ಬಂದಿದ್ದೀವಿ. ಹೆಂಗೆ ಅಂತಂದರೆ, ಸರ್ವಿಸ್ ರೋಡಲ್ಲಿ ಬರಬೇಕಾದ್ರೆ ಟೂ ವೀಲರ್ಸ್ ಅವರು ಎಲ್ಲೂ ಗಾಡಿ ಸ್ಟಾಪ್ ಮಾಡಬೇಡಿ. ಕೈ ತಡೀತಾರೆ, ಬಟ್ ಮಾಡಕ್ ಹೋಗ್ಬೇಡಿ. ನಾವಿಬ್ರು ನಿಜ ದಂಗಾಗೋಗಿದ್ವಿ. ಒಂದ್ ಕ್ಷಣ ಜೀವ ಬಾಯಿಗೆ ಬಂದಂಗೆ ಆಯ್ತು. ಮಧ್ಯ ರೋಡ್ಗೆ ಬಂದ್ಬಿಟ್ಟು ಕೈ ತಡೀತಾರೆ ಗೈಸ್ ಹುಡುಗರುಗಳು. ಏನಕ್ಕೆ ಅಂತ ಗೊತ್ತಿಲ್ಲ, ಮೇ ಬಿ ಸಮ್ ಟ್ರ್ಯಾಪ್ ಮಾಡೋದಕ್ಕೋ ಏನೋ ಗೊತ್ತಿಲ್ಲ. ಬಟ್ ನಿಜ ನನಗೆ ಇನ್ನೂ ನಡುಗ್ತಿದೆ ನಾನು ಇನ್ನೂ. ಅದು ಏನೋ ಸಡನ್ನಾಗಿ ಬಂದ್ಬಿಟ್ರು. ಪುಣ್ಯಕ್ಕೆ ನಾನು ಗಾಡಿ ಓಡಿಸ್ತಾ ಇದ್ದೆ, ಸ್ಟಾಪ್ ಮಾಡಲಿಲ್ಲ, ಸೀದಾ ಬಂದ್ಬಿಟ್ಟೆ ಹಾರನ್ ಹೊಡ್ಕೊಂಡು, ಜಾಗನೇ ಬಿಡ್ದೇನೆ. ಅಪ್ಪನ ಕೈಲಿ ಕೊಟ್ಟಿದ್ದಿದ್ರೆ ನಿಲ್ಲಿಸ್ಬಿಟ್ಟು ಏನೋ ಒಂದು ಗತಿ ಆಗಿರೋದು ನನ್ಗನ್ಸೋ ಪ್ರಕಾರ. ಪುಣ್ಯ ದೇವ್ರು ಕಾಪಾಡೋನೆ ನಮ್ಮನ್ನ, ಅದೇ ಒಂದು ಖುಷಿ. ನಿಮಗೂ ಅದೇ ಒಂದು ಸಜೆಷನ್ ಕೊಡ್ತಾ ಇರೋದು, ಎಲ್ಲೇ ಹೋದ್ರೂ ಸರ್ವಿಸ್ ರೋಡಲ್ಲಿ ಸೇಫಾಗಿ ಹೋಗಿ. ಯಾರೇ ಕೈಗೆ ತಡೆದ್ರು ಬಿದ್ದಿದ್ರು ತಲೆ ಕೆಡ್ಸ್ಕೋಬೇಡಿ. ಹ್ಯುಮ್ಯಾನಿಟಿ ಅಂತ ನೋಡಕ್ ಹೋಗ್ಬೇಡಿ. ಈಗಿನ ಕಾಲ ಯಾವುದೂ ಇಲ್ಲ ಗೈಸ್, ಸ್ವಾರ್ಥಕ್ಕೋಸ್ಕರ ಓಡ್ತೀರಾ ಪ್ರಪಂಚ ಅಂತ ನಮ್ಮ ಬಾಸ್ ಹೇಳಿದ್ದಾರೆ ಎಷ್ಟು. ಅದಕ್ಕೋಸ್ಕರ thank you for watching my vlog. ಇದೊಂದು ರಿಕ್ವೆಸ್ಟು ಹೇಳಿದ್ದು, ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ. Have a nice night. Bye bye, take care, love you all.